ನೋಡು, ನ್ಯಾಯಾಲಯ ಉಂಟು, ಕೋರ್ಟ್ ಉಂಟು, ಕಾನೂನು ಉಂಟು. ನಾವು ಯಾವುದಕ್ಕೂ ಭಾಗಿಯಾಗುವುದಿಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ. ಅವರು ಕೋರ್ಟು ಕಾನೂನಲ್ಲಿ ಏನು ಬೇಕೋ ಅವರು ರಕ್ಷಣೆ ಪಡ್ಕೊಳ್ಳಿ. ನಮ್ಗೆ ನಾವು ಅದಕ್ಕೆ ವಿಚಾರಕ್ಕೆ ಬಾಯ್ ಅವ್ರೇ ಅವರೇ ಅವ್ರೇನಾದ್ರು ಮಾಡ್ಕೊಳ್ಳಿ, ಕಾನೂನಿದೆ. ಈಗ ಕುಮಾರಣ್ಣ ಏನು ಹೇಳಿದ್ದಾರೆ ಸ್ಟಾರ್ಟಿಂಗು, ಅದೇ ಬದ್ಧ. ಪ್ರಿಯಾಂಕಾ ಗಾಂಧಿ ಪ್ರಿಯಾಂಕಾ ಗಾಂಧಿ ಬಂದಿದ್ರು, ಇಲ್ಲಿ ಬಂದ್ರು. ಏಳುವರೆ ಒಳಗೆ ಆ ಇದು ಎಲ್ಲಿಗೆ ಇದು ಫ್ಲೈಟ್ ಹೋಗ್ಲೇಬೇಕು. ಹದಿನಾಲ್ಕು ಗಂಟೆ ಅವರು ರೆಸ್ಟ್ ತಗೋಬೇಕು ಯಾರೋ ಇವರು, ಇಲ್ಲಾಂದ್ರೆ ಅವ್ರು ಫ್ಲೈ ಮಾಡೋಕ್ಕಾಗಲ್ಲ. ರಾಯಬೇರಿಗೆ ಹೋಗ್ಬೇಕಾಯ್ತು. ನಾವು ಹೋಗಿ ಅಂತ ಅಂದ್ಬಿಟ್ಟು ನಾವು ಕಳ್ಸಕ್ಕೆ ನೋಡಿ, ಅದು ನನಗೆ ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ.
ಅಲ್ಲ, ಎಸ್ I T ತನಿಖೆ ಚುರುಕಾಗತ್ತಾ ಸರ್? ಎಸ್ I T ತನಿಖೆ ಚುರುಕಾಗತ್ತಾ?